ಇದು 2019ರದ್ದು.
ಇದು 9th China Jiaxing International Cartoon Competition 2019 ಅಂತ ಚೈನಾದಲ್ಲಾಗಿದ್ದು cartoon ಕಾಂಪಿಟೇಷನ್ ಇದು.
ಹ್ಞೂ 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 ಹಾಂ ಹಾಂ
ಇದು 9ನೇ ಚೈನಾ ಜಿಯಾಕ್ಸಿಂಗ್ ಅಂತ ಎಲ್ಲ ರೆಗ್ಯುಲರ್ ಮಾಡಿದೆ, ಇದು ಮಾಡ್ತಾ ಇದ್ದೆ. ಇದರಲ್ಲಿ ನನಗೊಂದು ಪ್ರೈಸ್ ಸಿಕ್ಕಿದೆ.
ಹ್ಞೂ ಹ್ಞೂ
ಇದಕ್ಕೂ ಒಂದು 22,000 ರೂಪಾಯಿ ಬಂದಿದೆ.
ಹಾಂ
ಇದಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಆಫ್ಟರ್ ಟ್ಯಾಕ್ಸು ಅಲ್ಲಿ ಬಂದಿದೆ.
ಆಫ್ಟರ್ ಟ್ಯಾಕ್ಸ್.
ಈ ಟೈಲ್ಲಿ ಒಂದು ವಿ cartoon ಒಂದು ಪ್ರೈಸ್ ಕೊಟ್ಟಿದ್ದಾರೆ.
ಹ್ಞೂ
cartoon ಎಕ್ಸಲೆಂಟ್ ಬರ್ತಾರೆ, ಸೆಲೆಕ್ಟೆಡ್ cartoon ಎಕ್ಸಲೆಂಟ್ cartoon ಬರುತ್ತೆ ಲೆಕ್ಕ ಅವ್ರಿಗೆ.
ಇದು ನೀವು ಕೊರಿಯರಲ್ಲಿ ಕಳಿಸಿದ್ದ, ಪೋಸ್ಟಲ್ಲಿ?
ಇದು ಕೊರಿಯರ್ ಬರುತ್ತೆ, ಕೊರಿಯರ್ ಬರುತ್ತೆ.
ಕೊರಿಯರಲ್ಲಿ.
I think courier ಬಂದಿರಬೇಕಿದೆ, ಕೊರಿಯರ್ ಬಂದಿದೆ, ಕಳಿಸ್ಕೊಟ್ಟಿದ್ದಾರೆ.
ಹಾಂ
ಇದರಲ್ಲಿ ಒಂದು ಕಾರ್ಟೂನ್ಸ್ ಏನು ಅಂದರೆ ಇದು ಮಾಡಿರೋ ಕಾರ್ಟೂನ್ಸಲ್ಲಿ ಇಲ್ಲಿ ಒಂದು ನಾನು ಸಬ್ಜೆಕ್ಟ್ ಕೊಟ್ಟಿರೋದು ಏನು ಅಂದರೆ health care in 3000 AD ಅಂತ.
ಹ್ಞೂ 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 ಹ್ಞೂ
ಅಲ್ಲಿ ಹೆಲ್ತ್ ಸೆಂಟರ್ದು, ಇದು ಹೆಲ್ತ್ ಸೆಂಟರ್, ಇದು ಹೆಲ್ತ್ ಸೆಂಟರ್ ಏನಾಗಿದೆ ಅಂದರೆ ಮುಂದೆ ಏನಾಗ್ಬೋದು ಅಂತ, ಮುಂದಿನ 3000 ADನಲ್ಲಿ ಏನಾಗ್ಬೋದು ಅಂತ ಅಷ್ಟೇ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಇಲ್ಲಿಂದ ಮುದುಕರೆಲ್ಲ ಈಗೆಲ್ಲ ಹಲವು ಇದೆ ಹೋಗ್ತಾ ಇದ್ದಾರೆ ಈ ಕಡೆಯಿಂದ.
ಹ್ಞೂ
ಇಲ್ಲಿ ಬೆಲ್ಟ್ ಕನ್ವೇರ್ ಇದೆ, ಅಲ್ಲಿಂದ ಮುಂದೆ ಮುಂದಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಎಂಟ್ರಾದ್ಮೇಲೆ ಇನ್ನು ಮೆಷಿನ್ ಇದೆ, ಎಂಟ್ರ ಹೊರಗೆ ಬಂದಾಗ ಮಕ್ಕಳಾಗಿ ಹೊರಗೆ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಂದರೆ ಮುಂದೆ ಆಗೋ ಚಾನ್ಸ್ ಇದೆ.
ಹೌದೌದು.
ಅದು ಈಗಲೂ ಚಾನ್ಸ್ ನಿಜವಾಗೂ ಇದೆ ಅನ್ಸುತ್ತೆ.
ಹ್ಞೂ
ಯಾಕೆ ಅಂದರೆ ಈಗೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ ನೋಡಿ, ಅದರಿಂದ ಮುಂದೆ ಆಗೋ ಚಾನ್ಸ್ ಇದ್ದೇ ಇದೆ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ನಮಗೆ ಬರೀ ಇಮ್ಯಾಜಿನ್ ಮಾಡ್ಕೊಂಡಿದ್ದೀವಿ ಅಷ್ಟೇ, ಓನ್ಲಿ ಇಮ್ಯಾಜಿನ್ the things ಆಗ್ಬೋದು ಅಂತ. ಆದರೆ ಆಗೋ ಚಾನ್ಸ್ ಇದ್ದು ಇದ್ದು ಇರ್ಬೋದು, ಹೇಳೋಕ್ಕಾಗಲ್ಲ.
ಹೌದೌದು.
ಅದರಿಂದ ಅದಕ್ಕೆ ಬಗ್ಗೆ cartoon ಬರೆದಿದ್ದೆ.
ಹ್ಞೂ
That time selected. ಈ ಕಡೆಯಿಂದ ಹೋಗಿ ಈ ಕಡೆ ಬರ್ಬೇಕಾದ್ರೆ ಮಕ್ಕಳಾಗಿ ಬರ್ತಾ ಇದ್ದಾರೆ.
ಹಾಂ.
ಅದು ಸೀನಿಯರ್ ಸಿಟಿಸನ್ಸ್ ಎಲ್ಲ ಹೆಂಗೆ ಯಂಗ್ಸ್ಟರ್ಸ್ ಬರ್ತಾರೆ, ಜನರೇಷನ್ ಚೇಂಜ್ ಆಗುತ್ತೆ.
ಇದು ಎಷ್ಟನೇ ಬಹುಮಾನ ಸರ್ ಇದು? ಇದು ಎಷ್ಟನೇ ಬಹುಮಾನ?
ಇದು ಬಹುಮಾನದ ಇಲ್ಲಿ ಬಹುಮಾನದಲ್ಲಿ ಒಟ್ಟು 120 ಜನಕ್ಕೆ ನಮ್ಗೆ ಹೋದಾಗ ಕೊಡ್ತಾರೆ.
ಹಾಂ, 3 ಜನ 20 ಜನರು.
120 30 ಜನದಲ್ಲಿ ಎಕ್ಸಲೆನ್ಸ್ ಒಂದು ಕೊಡ್ತಾರೆ.
ಹ್ಞೂ ಹಾಂ
ನಂದು ಎಕ್ಸಲೆನ್ಸಲ್ಲಿ ಇದು ಕೌಂಟ್ ಆಗಿಲ್ಲ.
ಹಾಂ ರಿಸಲ್ಟ್ ಮಾಡೋದು.
ನೆಕ್ಸ್ಟ್ ಆಗಿದೆ 20ರಲ್ಲಿ, ಅದರಲ್ಲಿ ನನಗೆ 22,000 ಸಿಕ್ಕಿದೆ.
ಹೌದು. ನಿಜವಾಗಿ ಈಗ ಇತ್ತೀಚೆಗೆ ಚೈನಾದವರು ಹೆಚ್ಚು ಹಣ ಕೊಡ್ತಾರೆ ಈಗ.
ಚೆನ್ನಾಗಿ ಕೊಡ್ತಾ ಇದ್ದಾರೆ, ಪರವಾಗಿಲ್ಲ.
ಹಾಂ, ಚೈನಾದವರು ಅವರ ಮಾಡಿ.
ಹೆಚ್ಚು ಕೊಡದೇ ಇದ್ರೂ ಪ್ರಾಂಪ್ಟಾಗಿ ಕೊಡ್ತಾ ಇದ್ದಾರೆ, ಪ್ರಾಂಪ್ಟಾಗಿ ಕೊಡ್ತಾ ಇದ್ದಾರೆ.
ಹೌದು, ಕಾಂಟ ಕೊಡ್ತಾರೆ. ಈಗ ಇದರ ಮುಖ್ಯದ ಪುಸ್ತಕ ಕಲೆಕ್ಷನ್, ಇದು ಸಬ್ಜೆಕ್ಟ್ ಗೊತ್ತಿಲ್ಲ. ಇದು ನಿಮಗೆ ಕೊರಿಯರಲ್ಲಿ ಬಂದಿದೆ.
ಸಬ್ಜೆಕ್ಟ್ ಫ್ರೀ ಸಬ್ಜೆಕ್ಟ್, ಸ್ವಂತ ವಿಷಯ ಅದು, ಫ್ರೀ ಸಬ್ಜೆಕ್ಟ್.
ಇದು ಕೊರಿಯರಲ್ಲಿ ಬಂತು. ಹಾಂ, ಕೊರಿಯರ್ Free subject. ಈ ಅಂತಾರಾಷ್ಟ್ರೀಯ ಬುಕ್ಗಳನ್ನೆಲ್ಲ ಏನು ಮಾಡಬೇಕು ಅಂತಿದ್ದೀರಿ ನೀವು?
ಏನು ಮಾಡಿದ್ರೆ ಸದ್ಯಕ್ಕಿರುತ್ತೆ, ನೋಡೋಣ, ನೋಡಿ ಸಂತೋಷ ಪಡ್ತೀವಿ.
ಹಾಂ ಹಾಂ
ಈ ವಯಸ್ಸಲ್ಲಿ ನೋಡಿದ್ರೆ ನಾವು ಮಾಡಿದ ನೋಡಿ ಸಂತೋಷ ಪಡ್ತಲ್ಲ.
ಹಾಂ ಹಾಂ
ಪುಸ್ತಕದಲ್ಲಿ ನಮ್ಮ ಲೆವೆಲ್ cartoon ಮಾಡ್ತೀವಲ್ಲ, ಅದು ಪಬ್ಲಿಷ್ ಆದ್ರೆ ನಮ್ಗೆ ಸಂತೋಷದ ವಿಷಯ.
ಹಾಂ ಹಾಂ ಇದೆಲ್ಲ ಬಹುಮಾನ. ಹಾಂ ಹಾಂ ಹಾಂ
ನಮಗೆ ಹಣ ಬೇಕಿಲ್ಲ. ಅಲ್ಲಿ ಒಂದು ಸೆಲೆಕ್ಟ್ ಆಗುತ್ತಲ್ಲ 2008ನಲ್ಲಿ, ಅಲ್ಲಿ 300 ಜನ ಸೆಲೆಕ್ಟ್ ಮಾಡ್ತಾರೆ, 200 ಜನ ಸೆಲೆಕ್ಟ್ ಮಾಡ್ತಾರೆ.
ಹಾಂ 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 ನೋಡಿ, ಇದು ಸೂರ್ಯನ ಕಿರಣಗಳನ್ನು.
ಅದ್ರಲ್ಲಿ ನಿಮ್ದು cartoon ಸೂರ್ಯನ ಕಿರಣನೇ ತೊಗೊಂಡು ಹೋಗ್ತಾ ಇದ್ದಾರೆ.
ಹೆಚ್ಚಾಗಿ ಇಂಟರ್ನ್ಯಾಷನಲಲ್ಲಿ ಮಾತಿಲ್ಲ, ಮಾತುಗಳು.
ಅದು ಮುಖ್ಯವಾದ ವಿಷಯ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಗೆ ಯಾವುದು cartoon it's is language, ಅದೇ ಕಾರ್ಟೂನೇ ಒಂದು ಲ್ಯಾಂಗ್ವೇಜ್.
ಕೀಬೋರ್ಡ್, ಕೀಬೋರ್ಡ್ನಲ್ಲಿ ಹೇಗೆ ಮಾಡಿದ್ದಾರೆ.
ಅದು ಯಾರು ಕ್ಯಾಪ್ಷನ್ ಬರೆಯೋಂಗಿಲ್ಲ ಅದರಲ್ಲಿ. ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿ ಆಗಲೇ ಆಗಲೇ ಬರ್ದಿದೆ ನೋಡಿ, ಅಲ್ಲೇ ವೈಫೈ ಇಮ್ಯಾಜಿನೇಷನ್ ತೆಗಿತೀನಿ, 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 ತೆಗಿತೀನಿ.
ಇದು ಇಂಟರ್ನೆಟ್. ಇದರಲ್ಲಿ ಭಾರತೀಯರದ್ದು ಯಾರ್ದು ಇಲ್ಲ.
ಇದರಲ್ಲಿ ಈ ಪುಸ್ತಕ ಇಲ್ಲ, ಇದರಲ್ಲಿ ಇಲ್ಲ, ಭಾರತೀಯ ಇದ್ದ ಇಲ್ಲ.
ಇದು ನಿಮಗೆ ಹೇಗೆ ಮಾಹಿತಿ ಬಂತು ಈ ಕಾಂಪಿಟಿಷನ್ ಇದೆ ಅಂತ?
ಇಲ್ಲ, ಗೂಗಲಲ್ಲಿ ನೋಡಿದ್ರೆ ಎಲ್ಲ ಸಿಗುತ್ತೆ.
ಹಾಂ, ನೋಡ್ತೀರಿ. ಹಾಂ
cartoon ಕಾಂಟೆಸ್ಟ್ ಅಂತ ಹಾಕ್ಬಿಟ್ರೆ ಗೂಗಲಲ್ಲಿ ಎಲ್ಲಿ ಯಾವ ಕಾಂಪಿಟೇಷನ್ ಆಗ್ತಾ ಇದೆ ಬಂದ್ಬಿಡುತ್ತೆ.
ಹಾಂ ಹಾಂ. ಹ್ಞೂ.
ಅದು ನೋಡಿ ನೀವು ಕಲ್ತ್ಕೋ.
ಇದು ನೀವು ಇಂಟರ್ನೆಟ್ಟಲ್ಲಿ ಕಳಿಸಿದ್ದ ಅಥವಾ ಪೋಸ್ಟಲ್ಲಿ?
ಇಂಟರ್ನೆಟ್ ಎಲ್ಲ ಇಂಟರ್ನೆಟ್.
ಪೋಸ್ಟ್ ಜಿಮೇಲ್.
ಇಲ್ಲಿ ಚೈನಾದಲ್ಲಿ ಮಾತ್ರ ಏನು ಮಾಡ್ತಾರೆ ಅಂದರೆ, ಇಂಟರ್ನೆಟ್ ತಗೊಂಡ್ಮೇಲೆ ಪ್ರೈಸ್ ಅವಾರ್ಡ್ ಸಿಕ್ಕಿರುತ್ತಲ್ಲ, ಆಮೇಲೆ ಒರಿಜಿನಲ್ ಕಳ್ಸ್ಕೊಡಿ ಅಂತಾರೆ.
ಹಾಂ ಹಾಂ ಹಾಂ, ಹೇಳ್ತಾರೆ.
ಸರಿ, ಮತ್ತೆ ಕಳ್ಸ್ಕೊಡ್ಬೇಕು ನಾವು.
ಹೌದೌದು.
ಅವಾರ್ಡೆಡ್ ಕಾರ್ಟೂನ್ಸ್ಗೆ ನಾವು ಒರಿಜಿನಲ್ ಕಳ್ಸ್ಕೊಡ್ಬೇಕಾಗುತ್ತೆ,
ಹಾಂ ಹಾಂ. ಇದು
ಪ್ರಿಂಟ್ ಮಾಡಿಸಿ ಕಳಿಸ್ಬೇಕಾಗುತ್ತೆ.
natural and artificial intelligence and normal intelligence.
ಈ ಅಂದರೆ ಈಗೆಲ್ಲ ಶುರುವಾಗ್ಬಿಡಿದೆ ಅದು ಇಂಟೆಲಿಜೆನ್ಸ್ ಬಗ್ಗೆ ಕಾರ್ಟೂನ್ಸ್ ಶುರುವಾಗಿದೆ ಹೊಡಿಲಿಕ್ಕೆ.
ಹಾಂ.
ಮತ್ತೆ ಬಂತಲ್ಲ
ಇದು ನಿಮ್ಮ ಚಿತ್ರ. ಹ್ಮ್ ಹ್ಮ್ ಹ್ಮ್
ಕ್ಯೂಬಾದ ಮೊನ್ನೆ ಎಕ್ಸಿಬಿಷನ್ ಆಗ ಇದೇ ಇರಬೇಕು ಅವ್ರದ್ದು. ಕ್ಯೂಬಾದ ನಾವು ಏನೇನಿರುತ್ತಲ್ಲ
ಹ್ಮ್ ಹ್ಮ್
ಎಲ್ಲ ಇಮ್ಯಾಜಿನೇಷನ್ನು, ಥಿಂಕಿಂಗು, ಐಡಿಯಾಸ್ ಎಲ್ಲ ಇರುತ್ತಲ್ಲ, ಇಷ್ಟು ಡಿಫರ್ ಆಗುತ್ತೆ ಒಂದು ಕಂಟ್ರಿಗೂ ಇನ್ನೊಂದು ಕಂಟ್ರಿಗೂ.
ಹ್ಮ್ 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 ಹ್ಮ್
ಇಲ್ಲಿ ಯಾವ ಕಂಟ್ರಿ ಯೋಚನೆ ಮಾಡ್ತಾರಲ್ಲ.
ಹ್ಮ್
ಈಗ ನೋಡಿ ಎಲ್ಲ ಡ್ರಾಯಿಂಗ್ ನೋಡಿ ಹೇಗೆ ಮಾಡಿದಲ್ಲ, ಗ್ರಾಫಿಕಲ್ ಇದು.
ಹ್ಮ್. ಹೌದು. ಹ್ಮ್
ಇವನು ಸ್ವಲ್ಪ ಫೇಮಸ್ ಇವನು, ಹುಸೇನ್ ಕ್ಯಾಕ್ಮಾಕ್ ಅಂತ ಸೈಪ್ರಸ್ನವರು.
ಹ್ಮ್. ಹಾಂ, ಇದು ಶೈಲಿ.
ಸಾಕಷ್ಟು ಬಂದಿರುತ್ತೆ, ಅವಾರ್ಡ್ ಬಂದಿದೆ. ಬಟ್ ಈ ಕೊರಿಯಾದಲ್ಲಂತೂ ಒಂದು ರೆಗ್ಯುಲರ್ ಒಂದು ನೋಡ್ತಾ ಇರ್ತಲ್ಲ, ಕೊರಿಯಾ ಬಂದಿದೆ ಒಂದು ರೆಗ್ಯುಲರ್ ಬರ್ತಾರೆ ಕಾರ್ಟೂನ್ಸ್, ರೆಗ್ಯುಲರ್ ಕಾರ್ಟೂನಿಸ್ಟ್ ಅವರು.
ಹಾಂ.
ನೀರು ವಾಟರ್ ಬಾಟಲ್
ಹ್ಮ್.
Electric building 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 ಇಲ್ಲಿ ನೋಡಿ, ಬಿಲ್ಡಿಂಗ್ ನಮ್ಗೆ ಹಾಕ್ಬಿಟ್ಟಿದ್ದಾರೆ.
ಇದು ಸ್ಕ್ಯಾನ್ ಕೋಡ್.
ಹಾಂ, ಎಸ್, you are.
2019ರಲ್ಲೇ ಚೈನಾ.